ಗಂಡ್ಮಕ್ಳು ಕಂಪ್ಲೀಟ್ ಆಗಿ ವೀಕ್ ಆಗ್ತಾ ಇದ್ದಾರೆ. ಮೊಬೈಲ್ ಅಡಿಕ್ಷನ್, ಬೇಡದಿರೋ ವಿಡಿಯೋಗಳನ್ನ ನೋಡೋದು, ಬೇಡದಿರೋ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ತಮ್ಮ ಮೈಂಡ್ ನ ವೀಕ್ ಮಾಡ್ಕೊಂತಾ ಇದಾರೆ, ತಮ್ಮ ಬಾಡಿನ ವೀಕ್ ಮಾಡ್ಕೊಂತಾ ಇದಾರೆ, ಎಮೋಷನಲಿ ವೀಕ್ ಆಗ್ತಾ ಇದಾರೆ. ಇದು ನಿಮ್ಗೆ ನಾರ್ಮಲ್ ಅನ್ನಿಸ್ತಿದ್ಯಾ? ಯಾರಿಗೆ ನಾರ್ಮಲ್ ಅನ್ನಿಸ್ತಿದ್ಯೋ ಅವ್ರಿಗೆ ಲೈಫ್ ಏನಂತ ಇನ್ನೂ ಸರಿಯಾಗಿ ಅರ್ಥ ಆಗಿಲ್ಲ. ನಿಮ್ಗೆ ಏನಾದ್ರು ನಾರ್ಮಲ್ ಅನ್ನಿಸ್ತಿದೆ ಅಂದ್ರೆ ಇದು ನಾರ್ಮಲ್ ಅಲ್ಲ, ಇದು ಡೇಂಜರಸ್ ಸೈನ್ಸ್ ನಿಮ್ಮ ಲೈಫ್ ಹಾಳಾಗ್ತಿರೋದಿಕ್ಕೆ. ಇವತ್ತು ನೀವು ನಿಮ್ಮ ಲೈಫನ್ನ ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ ಯಾವತ್ತೂ ಸರಿ ಮಾಡ್ಕೊಳಕ್ ಆಗಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಿಮ್ಗೆ ಬರೀ ರೀಸನ್ಸ್ ಕೊಟ್ಟಿದ್ದೆ, ಬಟ್ ಈ ವಿಡಿಯೋದಲ್ಲಿ ನಿಖರವಾದ ರೀಸನ್ಸ್ ಕೊಡ್ತೀನಿ, ಇದಕ್ಕೆ ಸೊಲ್ಯೂಷನ್ಸ್ ಕೊಡ್ತೀನಿ. ಯಾರ್ಯಾರು ಗಂಡು ಮಕ್ಕಳು ತಮ್ಮ ಲೈಫನ್ನ ಚೇಂಜ್ ಮಾಡ್ಕೋಬೇಕು, ತನ್ನ ಮೈಂಡ್ ಅನ್ನ RESET ಮಾಡ್ಕೊಂಡು ಲೈಫಲ್ಲಿ ಒಂದು ಸಾಧನೆ ಮಾಡಬೇಕು, ನನ್ನ ಲೈಫನ್ನ ಟ್ರ್ಯಾಕ್ ತಗೋಬೇಕು. ಮತ್ತೆ ನಾನು ಆಯ್ತಾ, ಆ ವಿವೇಕಾನಂದ ಅವರು ಹೇಳಿದಾರೆ, ಒಂದು ಮಾತು ಹೇಳಿದ್ದಾರೆ, ಹೇಳಿ ಎದ್ದೇಳಿ ಅಂದ್ರೆ ನೀವು ಬೇರೆದನ್ನೇ ಎಬ್ಬರಿಸ್ಕೊಂಡು ಜೀವನ ಮಾಡ್ತಾ ಇದ್ದೀರಾ. ಈ ರೀತಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಲೈಫ್ ಕಂಪ್ಲೀಟ್ ಆಗಿ ಹಾಳಾಗುತ್ತೆ. ಈ ವಿಡಿಯೋನ ಒಂದು ಚೂರು ಸ್ಕಿಪ್ ಮಾಡಬಾರ್ದು, ಕೊನೆವರೆಗೂ ನೋಡಬೇಕು. ನಿಜವಾದ ಗಂಡು ಮಕ್ಕಳು ತಮ್ಮ ಲೈಫನ್ನ ಸರಿ ಮಾಡ್ಕೊಳ್ಳೋರು. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಏಂತಕ್ಕೆ ಈಗಿನ ಕಾಲದ ಗಂಡು ಮಕ್ಕಳು ವೀಕ್ ಆಗ್ತಾ ಇದ್ದಾರೆ, ಅದು ನಾವು ಫಸ್ಟು ಇಲ್ಲಿ ಸೆಕ್ಷನ್ ಮಾಡ್ಕೊಬಿಡೋಣ. ಮೊದಲು ಮೆಂಟಲ್ ವೀಕ್ ಎಂತಕ್ಕೆ ಆಗ್ತಾ ಇದ್ದಾರೆ, ಫಿಸಿಕಲ್ ವೀಕ್ ಎಂತಕ್ಕೆ ಆಗ್ತಾ ಇದ್ದಾರೆ, ಕೊನೆಯದಲ್ಲಿ ಮತ್ತೆ ಎಮೋಷನಲ್ ವೀಕ್ ಎಂತಕ್ಕೆ ಆಗ್ತಾ ಇದ್ದಾರೆ. ಇಷ್ಟೆಲ್ಲ ವೀಕ್ನೆಸ್ ಎಲ್ಲ ತಿಳ್ಕೊಂಡು ಇದಕ್ಕೆ ಸೊಲ್ಯೂಷನ್ ಏನು ಅಂತ ನಿಮಗೆ ಕೊನೆಯಲ್ಲಿ ತಿಳಿಸ್ತೀನಿ. ಸ್ಕಿಪ್ ಮಾಡಬೇಡಿ ವಿಡಿಯೋನ. ಇದೇಂತ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಸೋಂಬೇರಿಗಳು ಜಾಸ್ತಿ ಬರ್ತಾರೆ, ಟೈಮ್ ಪಾಸ್ ಬೇಕು ಅವ್ರಿಗೆ. ಟೈಮ್ ಪಾಸ್ ಮಾಡೋದಕ್ಕೆ ಬೇಜಾನ್ ವಿಡಿಯೋಗಳಿದೆ, ಆ ವಿಡಿಯೋಗಳನ್ನ ನೋಡಿ. ಈ ವಿಡಿಯೋ ಅಲ್ಲ ಟೈಮ್ ಪಾಸ್ಗೆ, ಇದು ಒಂದು ಗಂಡು ಮಕ್ಕಳು ಲೈಫ್ನ ಸರಿ ಮಾಡುವಂಥದ್ದು. ಎಂತಕ್ಕಂತ ಹೇಳಿದ್ರೆ ಗಂಡು ಮಕ್ಕಳು ಆಯ್ತಾ ಮನೆಗೆ ಆಧಾರ ಸ್ತಂಭಗಳಾಗಿರ್ತಾರೆ. ಅಂತ ಗಂಡು ಮಕ್ಳು ಇಷ್ಟೊಂದು ವೀಕ್ ಆಗ್ಬಿಟ್ಟು ತಮ್ಮ ಲೈಫನ್ನ ಹಾಳು ಮಾಡ್ಕೊಂತ ಇದ್ದಾರೆ ಅಂತ ಹೇಳಿದ್ರೆ ಅದು ಇಡೀ ಫ್ಯಾಮಿಲಿಗೆ ಒಂಥರ ಥ್ರೆಟ್ ಇದ್ದಂಗದು. ಬನ್ನಿ, ಮೇಯ್ನು mentally weak ಏಂತಕ್ ಆಗ್ತಿರೋದು ಗಂಡು ಮಕ್ಕಳು? ಮೆಂಟಲ್ ವೀಕ್ನೆಸ್ ಸ್ಟಾರ್ಟ್ ಆಗ್ತಿರೋದೆ ಬೇಡದಿರೋ ಚಟಕ್ಕೆ ದಾಸರಾಗಿರೋದು, ಬೇಡದಿರೋ ವಿಡಿಯೋಗಳನ್ನ ನೋಡ್ಕೊಂಡು ತಮ್ಮ ಲೈಫನ್ನ ಹಾಳು ಮಾಡ್ಕೊಂತಿರೋದು. ರಾತ್ರಿ ಹಗ್ಲು ಮಧ್ಯಾಹ್ನ ಅಂದಿರೋ ಎಲ್ಲಾರು ಇದೇ ಕೆಲಸಕ್ಕೆ ಇಳಿದು ಕೂತ್ಕೊಂಡಿದ್ದಾರೆ. ನಾನು ಎಲ್ಲಾರು ಅಂತ ಏಂತಕ್ಕೆ ಇದ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಈಗಿನ ಕಾಲದ ಗಂಡು ಮಕ್ಕಳು ಇದಕ್ಕೆ ಏನಂತಾರೆ, ಚಟಕ್ಕೆ ದಾಸರಾಗಿ ತಮ್ಮ ಲೈಫನ್ನ ಹಾಳು ಮಾಡ್ಕೊಂತಾ ಇದ್ದಾರೆ. ಅದು ನಾನು ನಿಮ್ಗೆ ಲಾಸ್ಟ್ ಒಂದು ವಿಡಿಯೋ ಇದು ಮಾಡಿದ್ದೆ ನಾನು, ನಿಮ್ಮ ಲೈಫ್ ಎಂತಕ್ಕೆ ನಾಶ ಆಗ್ತಿದೆ ಅಂತ ಹೇಳ್ಬಿಟ್ಟು. ಅದೇ ಚಟ ಇದು. ಈ ಚಟ ನೀವು ಇವಾಗ್ಲೂ ಬಿಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫ್ ಗ್ಯಾರಂಟಿ ಹೇಳ್ತೀನಿ ಟ್ರ್ಯಾಕಿಗೆ ಬರಲ್ಲ. ಅದಕ್ಕೋಸ್ಕರನೇ ನಾನು 21 ದಿವಸದ ಮೈಂಡ್ ರೀಸೆಟ್ನ, ಅದು ಪರ್ಸ್ನಲ್ ಆಗಿ ನೀವು ಗಂಡು ಮಕ್ಕಳು ಲೈಫ್ನ ಚೇಂಜ್ ಮಾಡ್ಕೊಳ್ಳೇಬೇಕು, ಈ ಚಟಾನ್ ಬಿಡಲೇಬೇಕು ಅಂತ ನಾನು ಮಾಡಿದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ನನ್ನ WhatsApp ನಂಬರಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನನಗೆ ಟಕ್ ಅಂತ ಮೆಸೇಜ್ ಹಾಕಿ. ಅದು ಸೀರಿಯಸ್ ಆಗಿರೋರು ಮಾತ್ರ. ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಹಣ ಹಣ ಗಿಣ್ಣ ಅಂತೆಲ್ಲ ಬೇಡ ನನಗೆ, ಅಣ್ಣ ಬೆಣ್ಣ ಎಲ್ಲ ಬೇಡ. ನಿಮ್ಮ ಲೈಫ್ ಸರಿಯಾಗೋದು ಇಂಪಾರ್ಟೆಂಟ್ ನನಗೆ. ನೀವು ಸೀರಿಯಸ್ ಆಗಿ ಬರಬೇಕು, ಸೀರಿಯಸ್ ಆಗಿ ನನ್ನ ಹತ್ರ ಬ್ಲೂ ಪ್ರಿಂಟ್ ತಗೊಂಡು ಹೋಗ್ಬೇಕು ನೀವು ನಿಮ್ಮ ಲೈಫನ್ನ ಸರಿ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ಮೈಂಡು ಏಂತಕ್ಕೆ ವೀಕ್ ಆಗ್ತಿದೆ ಅಂತ ಹೇಳಿದ್ರೆ ಇದೊಂದು ಮುಖ್ಯವಾದ ಕಾರಣ, ಬೇಡದಿರೋ ಚಟಕ್ಕೆ ದಾಸರಾಗಿರೋದು. ಈ ಚಟಾನ ನೀವು ಬಿಡೋವರೆಗೂ ನಿಮ್ಮ ಬಾಡಿ ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನಿಮ್ಮ ಮೈಂಡ್ ಬ್ಲಾಕ್ ಆಗಿರೋದು ಸರಿ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನ ನೀವು ಈಗಲೇ ಇನಿಷಿಯೇಟಿವ್ ತಗೊಂಡು 100% ರೆಸ್ಪಾನ್ಸಿಬಿಲಿಟಿ ತಗೊಂಡು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ಆಯ್ತಾ ಗಂಡಸ್ ಗಂಡು ಮಕ್ಕಳು ಹೋಗಿ ನಪುಂಸಕರಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನನಗೆ ಸುಮಾರು ಜನ ಮೆಸೇಜ್ ಮಾಡಿರೋರು ಅವರ ಕತೆಗಳನ್ನ ಕೇಳ್ತಾರೆ, ನನಗೆ ಭಯ ಆಗ್ತಿದೆ, ಏನ್ ಹಿಂಗ್ ಗಂಡು ಮಕ್ಳು ಈ ಮಟ್ಟಿಗೆ ಹಾಳು ಮಾಡ್ಕೊಂತ ಇದಾರಲ್ಲ, ಯಾವ ದಾರಿಗೆ ಸಾಕ್ತಾ ಇದೆ ನಮ್ಮ ಗಂಡು ಮಕ್ಳು ಜೀವನ ಅನ್ನೋ ರೀತಿ ನನಗೆ ಏನಂತಾರೆ Feel ಆಯ್ತು. ದಯವಿಟ್ಟು ಅಂಥವ್ರು ಏನಾದ್ರು ಆಗಿದ್ರೆ ನನಗೆ ಏನಂತಾರೆ ಏನ್ ಹೇಳ್ದೆ ಹೇಳಿ ಮೆಸೇಜ್ ಮಾಡಿ, ನಿಮಗೆ ಬ್ಲೂ ಪ್ರಿಂಟ್ ಕಳಿಸ್ತೀನಿ. ಆಮೇಲೆ ಮೇಯ್ನು ಮೈಂಡನ್ನ ಲೇಜಿ ಮಾಡಿ ಇಟ್ಕೊಂಡಿರೋದು. ಮೈಂಡ್ ಯಾವ ಮಟ್ಟಿಗೆ ಲೇಜಿ ಆಗೋಗಿದೆ ಅಂತ ಹೇಳಿದ್ರೆ ಯಾವುದೇ ಕೆಲಸ ಮಾಡೋದಕ್ಕೂ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಕಂಪ್ಲೀಟ್ ಆಗಿ ಇಂಟ್ರೆಸ್ಟ್ ಕಳ್ಕೊಬಿಟ್ಟಿದ್ದಾರೆ. ಆಸಕ್ತಿನೇ ಇಲ್ದಿರ ಓದೋದಕ್ಕಾಗಿರ್ಬೋದು ಅಥವಾ ಕೆಲಸ ಮಾಡೋದಕ್ಕಾಗಿರ್ಬೋದು ಅಥವಾ ಇನ್ನೊಂದೇನೋ ಲೈಫಲ್ಲಿ ಸಾಧನೆ ಮಾಡಬೇಕು ಅನ್ನೋದಾಗಿರ್ಬೋದು, ಯಾವ್ದ್ರ ಬಗ್ಗೆನೂ ಆಸಕ್ತಿ ಇಲ್ಲ. ಅವ್ರಿಗೆ ಬೇಕಾಗಿರೋದು ಒಂದೇ, ತನ್ನ ಲೈಫಲ್ಲಿ ಕಂಪ್ಲೀಟಾಗಿ ಮೋಜು ಮಸ್ತಿ ಮೋಜು ಮಸ್ತಿ, ಇದನ್ ಬಿಟ್ರೆ ಅವ್ರ ಲೈಫಲ್ಲಿ ಇನ್ನೇನು ಬೇಡ. ಆ ಮಟ್ಟಿಗೆ ತಮ್ಮ ಲೈಫನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಬರೀ ಅವ್ರಿಗೆ ಒಂದು ಗೇಮ್ಸ್ ಬೇಕು, ಇಲ್ಲ ಮೊಬೈಲಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ರೀಲ್ಸ್ನ ಉಜ್ತಾ ಇರಬೇಕು, ಇಷ್ಟು ಬಿಟ್ರೆ ಅವ್ರ ಲೈಫಲ್ಲಿ ಇನ್ನೇನು ಬೇಡ. ಆ ಮಟ್ಟಿಗೆ ಮೈಂಡು ಲೇಜಿ ಆಗಿದೆ. ಇದು ಒಂದು ಕಾರಣ ನಿಮ್ಮ ಮೈಂಡು ವೀಕ್ ಆಗಿರೋದಕ್ಕೆ. ಇನ್ನೊಂದು ಏನಂತ ಹೇಳಿದ್ರೆ, ಎಲ್ಲಿ ನನ್ನನ್ನ ಜನ ಜಡ್ಜ್ ಮಾಡ್ಬಿಡ್ತಾರೆ, ಫಿಯರ್ ಆಫ್ ಜಡ್ಜ್ಮೆಂಟ್. ಆ ಫಿಯರ್ ಆಫ್ ಜಡ್ಜ್ಮೆಂಟ್ ಯಾವ ಮಟ್ಟಿಗೆ ಮೈಂಡ್ನ ವೀಕ್ ಮಾಡಿದೆ ಅಂದ್ರೆ ಗಂಡ್ ಮಕ್ಳದು, ಅಯ್ಯೋ ನಾನು ಏನಾದ್ರು ಈ ಕೆಲಸ ಮಾಡ್ಬಿಟ್ರೆ ಜನ ನನ್ನನ್ನು ಯಾವ್ದಾದ್ರು ರೀತಿಲಿ ನೋಡ್ಬೋದಾ, ಇಲ್ಲ ಯಾವ್ದಾದ್ರು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾನೆ ಅನ್ಕೊಳ್ಳಿ, ನನ್ನ ಅಕ್ಕಪಕ್ಕದವ್ರು ಏನಾದ್ರು ಅನ್ಬಿಡ್ತಾರ, ಇಲ್ಲ ನಂಗೆ ಗೊತ್ತಿರೋರು ಏನಾದ್ರು ಅನ್ಬಿಡ್ತಾರ, ಇಲ್ಲ ಏನಾದ್ರು ಒಂದು ಅವನು ಹೊಸ್ದಾಗ್ ಕೆಲಸ ಮಾಡ್ಬೇಕು ಅಂದ್ರೂ ಅವನು ಜನ ನನ್ನನ್ನು ಯಾವ ರೀತಿ ಜಡ್ಜ್ ಮಾಡ್ಬಿಡ್ತಾರೆ ಅನ್ನೋ ಮಟ್ಟಿಗೆ ಮೈಂಡನ್ನ ವೀಕ್ ಮಾಡ್ಕೊಂಡಿದ್ದಾನೆ. ಇದನ್ನು ಒಂದು ಕಾರಣ ನಿಮ್ಮ ಮೈಂಡು ವೀಕ್ ಆಗಿರೋದಕ್ಕೆ. ಆಮೇಲೆ ಮೂಡ್ ಸ್ವಿಂಗ್ಸ್ಗಳು, ನಿಮ್ಮ ಮೂಡ್ ಸ್ವಿಂಗ್ಸ್ಗಳು ಮತ್ತೆ ಯಾವ ರೀತಿ ಆಗೋಗಿದೆ ಅಂತ ಹೇಳಿದ್ರೆ, ಇವಾಗ ಇದ್ದಿದ್ ಮನುಷ್ಯ, ಬೆಳಗ್ಗೆ ಇದ್ದಿದ್ ಮನುಷ್ಯ ಮಧ್ಯಾಹ್ನ ಆ ರೀತಿ ಇರಲ್ಲ, ಮಧ್ಯಾಹ್ನ ಇದ್ದಿದ್ ಮನುಷ್ಯ ಸಂಜೆ ಆ ರೀತಿ ಇರಲ್ಲ. ಕಂಪ್ಲೀಟ್ ಆಗಿ ಮೂಡ್ನ ಫ್ಲಕ್ಚುಯೇಟ್ ಮಾಡ್ಕೊಂಡು ತನ್ನ ಲೈಫಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಮರ್ತ್ಕೊಂಡು ಜೀವನ ಮಾಡ್ತಾ ಇದ್ದಾನೆ. ಮೂಡ್ನ ನೀವು ಸ್ವಿಂಗ್ ಮಾಡ್ಕೊಂಡು ಕೂತ್ಕೊಳ್ಳೋದಿಕ್ಕೆ ಹೆಣ್ಮಕ್ಳು ಅಲ್ಲ ಅಥವಾ ಮತ್ತೊಂದು ಅಲ್ಲ. ಈ ಕಾಲದ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂದ್ರೆ ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡ್ತಾ ಇದಾರೆ. ಗಂಡು ಮಕ್ಳು ವೀಕ್ ಆಗಿ ಕೂತಿದ್ದಾರೆ. ನೀವ್ ಹಿಂಗೆ ವೀಕ್ ಆಗ್ತಾ ಇದ್ರೆ ಬರೀ ನೀವ್ ವೀಕ್ ಆಗೋದಲ್ಲ, ನಮ್ಮ ರಾಜ್ಯ ವೀಕ್ ಆಗುತ್ತೆ, ನಮ್ಮ ದೇಶ ವೀಕ್ ಆಗುತ್ತೆ. ದೇಶ ವೀಕ್ ಆಯ್ತು ಅಂತ ಹೇಳಿದ್ರೆ ಆಯ್ತಾ, ಇಲ್ಲಿ ಮುಂದಿನ ಪೀಳಿಗೆ ಅಲ್ಲಿ ಫ್ಯೂಚರ್ ಅನ್ನೋದೇ ಇರಲ್ಲ. ಈ ಮುಂದಿನ ಪೀಳಿಗೆಗೆ ನಮ್ಗೆ ಫ್ಯೂಚರ್ ಬೇಕು ಅಂದ್ರೆ ನೀವು ಈ ಕಾಲದಲ್ಲಿ ಆಯ್ತಾ ಸ್ಟ್ರಾಂಗ್ ಆಗಿ ಗಟ್ಟುಮುಟ್ಟಾಗಿ ಆಯ್ತಾ ಮೈಂಡ್ ಸೆಟ್ನ ಇಟ್ಕೋಬೇಕಾಗತ್ತೆ. ಆ ಮೈಂಡ್ ಸೆಟ್ನ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲೂ ಮುಂದೆ ಫ್ಯೂಚರ್ ನೀವು ಏನ್ ಮನೆ ಒಂದು ಫ್ಯಾಮಿಲಿ ಮಾಡ್ಕೋಬೇಕು ಅಂತಿದ್ದೀರಲ್ಲ ಅದು ಸ್ಟ್ರಾಂಗ್ ಆಗಿರಲ್ಲ. ಬೇಸ್ಮೆಂಟ್ ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ನೀವು ಸ್ಟ್ರಾಂಗ್ ಆಗಿರ್ಬೇಕು. ಆ ಮೈಂಡ್ ಲೇಸಿತನನ ಫಸ್ಟ್ ಬಿಸಾಕಿ, ಆ ಮೂಡ್ ಸ್ವಿಂಗ್ಸ್ ಆಗೋದನ್ನ ಫಸ್ಟ್ ಮೈಂಡಿಂದ ಕಿತ್ತು ಬಿಸಾಕ್ಬೇಕು. ನೀವು ಮೈಂಡ್ನ RESET ಮಾಡ್ಕೋಬೇಕು. ಆಮೇಲೆ ಬ್ರೈನು ಏನಂತಾರೆ ಯಾವ ಮಟ್ಟಿಗೆ ಇದಾಗೋಗ್ತಿದೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಅದು ಡ್ಯಾಮೇಜ್ ಆಗ್ತಾ ಇದೆ, ಸ್ಲೋ ಡ್ಯಾಮೇಜ್ ಆಗ್ತಾ ಇದೆ. ನಿಮಗೆ ಗೊತ್ತಾಗ್ತಿಲ್ಲ, ಏ ಇಲ್ಲ ಬಿಡುಗರು ನನ್ನ ಬ್ರೈನ್ ಏನೋ ಆಗ್ತಿಲ್ಲ ಅನ್ಕೊಂಡು ಆರಾಮಾಗಿದ್ದೀರಾ, ಬಟ್ ನಿಮ್ಮ ಬ್ರೈನು ಯಾವ ಮಟ್ಟಿಗೆ ಡ್ಯಾಮೇಜ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ಊಹಿಸಕ್ಕೂ ಆಗ್ತಿಲ್ಲ. ಆ ಮಟ್ಟಿಗೆ ಈ ಕೆಲಸಗಳಿಂದ ಡ್ಯಾಮೇಜ್ ಆಗ್ತಿದೆ. ಇಷ್ಟು ನಿಮ್ಮ ಬ್ರೈನು ವೀಕ್ನೆಸ್ ಆಗಿರೋದಕ್ಕೆ ಕಾರಣ ಗಂಡು ಮಕ್ಕಳಿಗೆ ಎಸ್ಪೆಷಲಿ. ಇನ್ನು ನೆಕ್ಸ್ಟ್ ತಿಳ್ಕೊಳ್ಳೋಣ ಫಿಸಿಕಲಿ ವೀಕ್ನೆಸ್.
ಫಿಸಿಕಲಿ ವೀಕ್ನೆಸ್ ನಿಮ್ಗೆ ಹೇಳಲೇಬೇಕಾಗಿಲ್ಲ, ಆಯ್ತಾ? ಮೊದಲಾದ್ರೆ ಫಸ್ಟ್ ಆದ್ರೂ ಸ್ವಲ್ಪ ಎಕ್ಸಸೈಸ್ ಮೇಲೆ, ಜಿಮ್ ಮೇಲೆ ತನ್ನ ಬಾಡಿನ ಸರಿ ಮಾಡ್ಕೋಬೇಕು ಅನ್ಕೊಂಡು ಎಲ್ಲಾರ್ಗು ಒಂಥರ ಆಸೆ ಇರೋದು ಗಂಡು ಮಕ್ಳಿಗೆ ಒಂದು 10-15 ವರ್ಷದ ಹಿಂದೆ. ಈ ಕಾಲದ ಗಂಡು ಮಕ್ಳಿಗೆ ಬರೀ ಶೋಕಿಗೋಸ್ಕರ ಜಿಮ್ಗೆ ಹೋಗ್ತಾರೆ ಹೊರತು ರಿಯಲ್ ಆಗಿ ತಮ್ಮ ಮೈಂಡ್ನ ಬಾಡಿನ ಸ್ಟ್ರಾಂಗ್ ಮಾಡ್ಕೋಬೇಕು ಅಂತ ಹೋಗಲ್ಲ, ಆಯ್ತಾ? ನೀವು ಏನಾದ್ರೂ ಮೈಂಡ್ ಫಸ್ಟ್ ನಿಮ್ಮ ಬಾಡಿನ ಸ್ಟ್ರಾಂಗ್ ಮಾಡ್ಕೊಂಡಿಲ್ಲ ಅಂದ್ರೆ ಒಳ್ಳೆ ನರ್ಪೆತ್ಲ ನಾರಾಯಣನ್ ತರ ಸಣ್ಣಗೆ ಇತ್ಕೊಂಡು 25-30 ವರ್ಷಕ್ಕೆಲ್ಲ ಇನ್ನೂ ಸಣ್ಣಗೆ ಯೋಚನೆ ಮಾಡ್ಕೊಂಡಿತ್ತು ಅಂತ ಹೇಳಿದ್ರೆ ನೀವು, ಆಯ್ತಾ, ನಿಮ್ಮ ಲೈಫುನು ಆ ಕಾನ್ಫಿಡೆನ್ಸ್ ಅನ್ನೋದು ಬರಲ್ಲ. ಮೈನ್ ಸೆಲ್ಫ್ ಕಾನ್ಫಿಡೆನ್ಸ್ ಕಳ್ಕೊಬಿಡ್ತೀರ. ನಾವು ಫಿಟ್ ಆಗಿದ್ದಾಗ ಮಾತ್ರ ನಮ್ಮ ಬಾಡಿಲಿ ಆ ಕಾನ್ಫಿಡೆನ್ಸ್ ಬರೋದು, ಏಯ್ ಏನೋ ಒಂದು ಮಾಡ್ಬೇಕು ಇರುಬರು ಅನ್ನೋದು ಒಂದು ಏನಂತಾರೆ ದೃಢತೆ ಬರೋದು. ಅದು ಬರಬೇಕು ಅಂದ್ರೆ ನಿಮ್ಮ physically strong ಆಗಿರೋದನ್ನ ನೋಡ್ಕೋಬೇಕು. ಯಾವುದೇ ರೀತಿ ನಿಮ್ಗೆ ಪ್ರಾಪರ್ workout ರುಟೀನ್ ಇಲ್ಲ, ಜಿಮ್ಗೆ ಹೋಗಿಲ್ಲ ಅಂದ್ರೆ ಬೇಡ, ಮನೇಲಿ workout ಮಾಡಿ, ಆಯ್ತಾ? ಮನೇಲಿ workout ಮಾಡಿ. ನಾನು ಅದಕ್ಕೋಸ್ಕರನೇ ಪ್ಲಾನ್ಸ್ಗಳನ್ನ ರೆಡಿ ಮಾಡಿದ್ದೀನಿ. ನನಗೆ ಮೆಸೇಜ್ ಮಾಡಿ, ನಿಮ್ಗೆ ಪ್ಲಾನ್ ಕೊಡ್ತೀನಿ ನಾನು, ಆಯ್ತಾ? ನೀವು ಪಿಜ್ಜಾಗಳು ಮತ್ತೆ ಈ ಇದೆಲ್ಲ ಕುಡಿತೀರಲ್ಲ, ಕುಡಿಯೋದು ಚಟಗಳೆಲ್ಲ ಇದಾರಲ್ಲ ಇದೆಯಲ್ಲ, ಅದ್ರದ್ದು ಒಂದು ಸಿಂಪಲ್ ರೇಟಲ್ಲಿ ನಿಮ್ಗೆ ಇದು ಕೊಡ್ತೀನಿ ನಾನು, ಪ್ಲಾನ್ಗಳು ಕೊಡ್ತೀನಿ. ಫಸ್ಟ್ ನಿಮ್ಮ ಬಾಡಿನ ಸರಿ ಮಾಡ್ಕೊಳ್ರಿ. ನೀವೇ ನಿಮ್ಮ ಬಾಡಿಗಳನ್ನ ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಇನ್ ಯಾರು ಬಂದು ಸರಿ ಮಾಡ್ತಾರೆ? ಅದು ಕಂಪ್ಲೀಟ್ ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಬಾಡಿನ ಸರಿ ಮಾಡ್ಕೊಳ್ಳೋದು. ಪ್ರಾಪರ್ workout ರುಟೀನ್ ಹಾಕೊಳ್ಳಿ. ಜಿಮ್ಗೆ ಹೋಗೋಕ್ಕಾಗಿಲ್ಲ ಅಂದ್ರೆ ಮನೆಯಲ್ಲೇ workout ಮಾಡಿ, ಪುಷಪ್ಸ್ಗಳು ಮಾಡಿ, ಪುಲ್ಲಪ್ಸ್ಗಳು ಮಾಡಿ, ಡಿಪ್ಸ್ ಹೊಡೀರಿ. ಇವೆಲ್ಲ ಮಾಡಿದಾಗ ಮಾತ್ರ ನಮ್ಮ ದೇಹ ಶಕ್ತಿ ಆಗೋದಕ್ಕೆ ಸಾಧ್ಯ, ಮತ್ತೆ ಏನಾದ್ರು ಒಂದು ಗುರಿ ಕಾಣುತ್ತೆ. ಮತ್ತೆ ಬೆಳಿಗ್ಗೆ ಎದ್ದು ಏನಂತಾರೆ, ಸೂರ್ಯ ನೋಡೋದೇ ಮರ್ತೋಗಿದ್ದಾರೆ ಸುಮಾರು ಜನ. ರಾತ್ರಿ 2 ಗಂಟೆಗೆ ಮಲಗೋದು, ಬೆಳಿಗ್ಗೆ 10-11 ಗಂಟೆಗೆ ಎದ್ದೇಳೋದು. ಈ ರೀತಿ ಆದ್ರೆ ನೀವು ಸೂರ್ಯಾಸ್ತನೇ ನೋಡಲ್ಲ ಅಂತ ಹೇಳಿ, ಸನ್ಸೆಟ್ಟೇ ನೋಡಲ್ಲ ಅಂತ ಹೇಳಿದ್ರೆ, ಸನ್ಸೆಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ಸನ್ಲೈಟ್, ಆಯ್ತಾ? ಆಮೇಲೆ ಅದಕ್ಕೂ ಇಲ್ಲ ಗುರು ಸನ್ರೈಸ್ ಅನ್ನೋಕೆ ಸನ್ಸೆಟ್ ಅನ್ಬಿಟ್ಟು ಎಲ್ಲ ತಪ್ಪುಡ್ಕೊಂಡು ಕೂತ್ಕೋಬೇಡಿ. ಇಲ್ಲಿ ಎಷ್ಟೊಂದ್ ಜನ ಇವ್ರು ಇರ್ತಾರೆ ಡಾಕ್ಟರೇಟ್ ತಗೊಂಡಿರೋರು, ಆಯ್ತಾ? ಸನ್ಲೈಟ್ ಮಿಸ್ ಮಾಡಬೇಡಿ. ಸೂರ್ಯನ ಕಿರಣಗಳನ್ನ ತಗೊಳ್ಳಿ, ಬೆಳಿಗ್ಗೆ ಎದ್ದು ಸನ್ರೈಸ್ನ ನೋಡಿ, ಆಯ್ತಾ? ಬೆಳಗಿನ ಜಾವ 5 ಗಂಟೆಗೆ ಎದ್ದೇಳೋದು ರೂಢಿ ಮಾಡ್ಕೊಳ್ಳಿ. ಇದನ್ನೆಲ್ಲ ರೂಢಿ ಮಾಡ್ಕೊಂಡಾಗ್ಲೇ ನಮ್ಮ ಜೀವನದಲ್ಲೂ ಏನಾದ್ರೂ ಒಂದು ಚೇಂಜಸ್ ಆಗೋದಕ್ಕೆ ಸಾಧ್ಯ. ಎಸ್ಪೆಷಲಿ ನಮ್ಮ ಈಗಿನ ಜನ್ರೇಷನ್ ಅಲ್ಲಿ ಈಗಿನ ಕಾಲದ ಹುಡುಗರು 18ರಿಂದ 30 ವರ್ಷದ ಹುಡುಗರು ಇದಾರಲ್ಲ, ಇದು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ತಗೋಬೇಕಾಗಿರುವಂತ ಒಂದು ನಿಜವಾದ ಕಾರಣ ಪ್ಲಸ್ ಏನಂತಾರೆ ರೀಸನ್. ಅದು ತಗೊಂಡು ನಮ್ಮ ಲೈಫನ್ನ ಚೇಂಜ್ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ನಮ್ಮ ಬಾಡಿ ವೀಕ್ ಆಗ್ತಿರೋದಕ್ಕೆ ಇನ್ನೊಂದು ಮೈನ್ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಜಂಕ್, ಡೈಲಿ ಜಂಕ್ ತಿನ್ನೋದು. ಗೋಬಿ ಮಂಚೂರಿ ಸಿಕ್ಕಿರೋ ಗೋಬಿ ಮಂಚೂರಿ, ಮತ್ತೊಂದು ಸಿಕ್ತಿರೋ ಮಗದೊಂದು, ಸಿಕ್ಕ ಪಕ್ಕಿದ್ದೆಲ್ಲ ತಿಂದು ತಿಂದು ದನ ಊದ್ಕೊಂಡಂಗೆ ಊದ್ಕೊಂಡಿರ್ತಾರೆ. ಬಾಡಿಲಿ 1% ಶಕ್ತಿ ಇರಲ್ಲ. ನಿಮ್ಮ ಹೊಟ್ಟೆ ನೋಡಿದ್ರೆ ನಿಮ್ಗೆ ಅಸಹ್ಯ ಆಗ್ಬೇಕು, ಏನ್ ಗುರು ನಾನು ಇನ್ನೂ ಇಷ್ಟು ಚಿಕ್ಕ ಏಜಲ್ಲಿ ಈ ಮಟ್ಟಿಗೆ ಹೊಟ್ಟೆ ಬೆಳೆಸ್ಕೊಂಡು ಕೂತಿದ್ದೀನಲ್ಲ ಅಂತ. ನೀವು ಇದೇ ರೀತಿ ಹೊಟ್ಟೆ ಬೆಳೆಸ್ಕೊಂಡು ತಿರುಗ್ತಾ ಇದ್ರೆ ನಿಮ್ಮ ಲೈಫ್ ಯಾವಾಗ ಗುರು ಉದ್ಧಾರ ಆಗೋದು? ಗಂಡು ಮಕ್ಳು ಯಾವಾಗ್ಲೂ ಒಂಥರ ಏನಂತಾರೆ ಯೋಧರು ಕಣ್ಣಂಗ್ ಕಾಣಿಸ್ಬೇಕು, ಹೊಟ್ಟೆ ಬಿಡ್ಕೊಂಡು ಮುದುಕರು ಕಣ್ಣಂಗ್ ಕಾಣಿಸೋದಲ್ಲ. ದಯವಿಟ್ಟು ನಿಮ್ಮ ದೇಹದ ಬಗ್ಗೆ ಗಮನ ಕೊಡಿ. ದೇಹದ ಬಗ್ಗೆ ಗಮನ ಕೊಟ್ಟಿಲ್ಲ, ನೀವು ಗಮನ ಕೊಟ್ಟಿಲ್ಲ, ನೀನ್ ಯಾರ್ ಗುರು ಗಮನ ಕೊಡೋದು? ಜಂಕ್ ಏನೇನ್ ತಿಂತೀರಾ ಅದನ್ನೆಲ್ಲ ಅವಾಯ್ಡ್ ಮಾಡಿ. ಜಾಸ್ತಿ ಜಂಕ್ ಫುಡ್ಡನ್ನ ತಿಂದು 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 ಹೊಟ್ಟೆ ಬರ್ಸ್ಕೋಬೇಡಿ. ಆಮೇಲೆ ಇನ್ನೊಂದು ಬಾಡಿ ವೀಕ್ ಆಗ್ತಿರೋದು ಯಾವ್ದೇ ರೀತಿ ಅಂತ ಹೇಳಿದ್ರೆ ಸರಿಯಾದ ಏನಂತಾರೆ ನಿದ್ದೆ ರುಟೀನ್ ಇಲ್ಲ.
ರಾತ್ರಿ ಎಷ್ಟೊತ್ತಿಗೋ ಮಲಗೋದು, ಬೆಳಗ್ಗೆ ಎಷ್ಟೊತ್ತಿಗೋ ಏಳೋದು. ರಾತ್ರಿ ಕೆಲವ್ರು ನೋಡ್ಬೇಕು, ಎಸ್ಪೆಷಲಿ ಈಗಂತೂ ಮೊಬೈಲ್ ಅಡಿಕ್ಷನ್ ಬಿದ್ಬಿಟ್ಟು 2 ಗಂಟೆ 3 ಗಂಟೆ 4 ಗಂಟೆ ಅನ್ಕೊಂಡೆಲ್ಲ ಮಲಗೋರು ಇದಾರೆ, ಅದು ಬೆಳಗಿನ ಜಾವ. ಈ ರೀತಿ ಏನಾದ್ರು ನಿಮ್ಗೂ ಅಡಿಕ್ಷನ್ಗಳಿತ್ತು ಅಂತ ಹೇಳಿದ್ರೆ ನನ್ನ WhatsApp ನಂಬರ್ಗೆ ಮೆಸೇಜ್ ಮಾಡಿ, ಬ್ಲೂ ಪ್ರಿಂಟ್ ಇಸ್ಕೊಳ್ಳಿ, ಟಕ್ ಅಂತ ಏನಂತಾರೆ ಈಸ್ಕೊಂಡು ಅವತ್ತಿಂದಾನೇ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡ್ಬಿಡಿ ಲೈಫಲ್ಲಿ. ಆಗ್ಲೇ ಅರ್ಧ ಏಜ್ ಕಳೆದಿದ್ದೀರಾ, ಇನ್ನು ಉಳ್ದಿರೋದು ಇನ್ನು ಅರ್ಧ ಏಜ್. ಮನುಷ್ಯ ಈ ಕಾಲದಲ್ಲಿ 50 ವರ್ಷ ಬದುಕೋದೇ ಒಂದು ದೊಡ್ಡದಾಗೋಗಿದೆ. ಆ ಬದುಕೋ ಏಜನ್ನ ಹೆಲ್ದಿಯಾಗಿ ಬದುಕೋದ್ ಕಡೆ ನಾವು ಮಾತ್ರ ಗಮನ ಕೊಡಬೇಕು. ಬರೀ ಬೇರೆಯವ್ರು ಬದುಕೋದನ್ನೇ ನೋಡ್ಕೊಂಡು ನಿಮ್ಮ ಜೀವನನ ಸವಸ್ಬೇಡಿ, ಟೈಮ್ನ ವೇಸ್ಟ್ ಮಾಡಬೇಡಿ. ಇರೋ ಜೀವನನ ಒಂದು ಮೀನಿಂಗ್ಫುಲ್ ಆಗಿ ಬದುಕಬೇಕು. ಮತ್ತೆ physically weak ಆಗ್ತಿರೋದಕ್ಕೆ ಆಯ್ತಾ, ನಿಮ್ದೊಂದು ಏನಂತಾರೆ ಎನರ್ಜಿ ಇಲ್ದಿರೋದು, ಇದು ಒಂದು ಕಾರಣ. ಕರೆಕ್ಟ್ ಪೋಸ್ಚರ್ ಇಲ್ಲ, ಹಿಂಗೆ ಸ್ಟ್ರೈಟ್ ಆಗಿ ನಿಂತ್ಕೊಳ್ಳಿಲ್ಲ, ಗಗ್ಗ ನಿಂತ್ಕೊಳ್ಳಲ್ಲ ಗಂಡ್ಮಕ್ಳು. ಏನೋ ಒಂಥರ ಸತ್ತು ಹೆಣಗಳು ನಿಂತ್ಕೊಂಡಂಗೆ ನಿಂತ್ಕೊಂತಾರೆ ಸುಮಾರು ಜನ ಗಂಡ್ಮಕ್ಳು. ಎಲ್ರು ಅಂತ ಹೇಳ್ತಿಲ್ಲ, ಆಮೇಲೆ ಅಫೆಂಡ್ ಆಗ್ಬಿಡ್ಬೇಡ್ರಿ. ಸತ್ತ ಹೆಣಗಳು ನಿಂತ್ಕೊಂಡಂಗೆ ನಿಂತ್ಕೊಂಡು ಎನರ್ಜಿನೇ ಇಲ್ದಿರೋ ರೀತಿ ಮಾಡ್ಕೊಂಡಿದ್ದಾರೆ ಆ ದುಶ್ಚಟಕ್ಕೆ ದಾಸರಾಗಿ ಆಯ್ತಾ. ಮೈಂಡ್ನ ನೀವು RESET ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಇದನ್ನ ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಕೇಳಿ, ಮೈಂಡ್ನ RESET ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫ್ ಬರ್ಬಾದಾಗೋದಂತೂ ಡೆಫಿನೆಟ್ಲಿ. ಇನ್ನು ಬನ್ನಿ, ಇದು ಮೈಂಡ್ ಸೆಟ್ ಎಂತಕ್ಕೆ ವೀಕ್ ಆಗ್ತಿದೆ, ನಿಮ್ಮ ಫಿಸಿಕಲಿ ಎಂತಕ್ಕೆ ವೀಕ್ ಆಗ್ತಿದೆ ಅಂತ ತಿಳ್ಕೊಂಡ್ರಿ. ಇದು ಎರಡು ಕಾರಣ ಮೇಯ್ನ್. ಮನುಷ್ಯ in the sense men weak ಆಗ್ತಿರೋದಕ್ಕೆ, ಗಂಡಸು ವೀಕ್ ಆಗ್ತಿರೋದಕ್ಕೆ. ಇನ್ನು ಮೂರನೇದು ಇದು ಬಂದ್ಬಿಟ್ಟು ಎಮೋಷ್ನಲಿ ವೀಕ್ ಆಗ್ತಿರೋದು. ಎಮೋಷ್ನಲಿ ಸ್ಟ್ರಾಂಗೇ ಇಲ್ಲ. ಮೊದಲೆಲ್ಲ ಯಾವ ಮಟ್ಟಕ್ಕೆ ಸ್ಟ್ರಾಂಗ್ ಇದ್ರು ಅಂದ್ರೆ, ಅಲ್ಲಿ ಇದು ಬರ್ತಿದ್ರೆ ಒಂದು 100 ಇಲ್ಲ 1000 ಜನ ಯಾರಾದ್ರೂ ಒಂದು ನಮ್ಗೆ ಆಕ್ರಮಣ ಮಾಡಕ್ ಬರ್ತಾ ಇದ್ರೆ ಎನಿಮೀಸ್ಗಳು ನಿಂತ್ಕೊಳ್ಳೋರು ಹಂಗೆ ಎದೆ ತೋರಿಸ್ಕೊಂಡು ನಿಂತ್ಕೊಳ್ಳೋ, ಬಾರ ನಾನು ನೋಡ್ಕೊಂತೀನಿ ಅಂದ್ಬಿಟ್ಬಿಟ್ಟು. ಈ ಕಾಲದಲ್ಲಿ ಎಮೋಷ್ನಲಿ ಸ್ಟ್ರಾಂಗ್ನೆಸ್ಸೇ ಕಳ್ಕೊಬಿಟ್ಟಿದ್ದಾರೆ. ಯಾರಾದ್ರೂ ಒಬ್ಬ ಬಂದ ಅಂತ ಹೇಳಿದ್ರೆ ಕಾಲ್ಗಳು ಶೇಕ್ ಆಗ್ತಾ ಇರುತ್ತೆ ಇಲ್ಲೇ ಅವನಿಗೆ. ಆ ಮಟ್ಟಿಗೆ ವೀಕ್ ಆಗಿ ಕೂತ್ಕೊಂಡಿದ್ದಾನೆ ಗಂಡಸು. ನೀವು ಈ ಎಮೋಷ್ನಲಿ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ಫಸ್ಟ್ ನಿಮ್ಮ ಮೈಂಡ್ ಸೆಟ್ನ ಸ್ಟ್ರಾಂಗ್ ಮಾಡ್ಕೋಬೇಕು. ಜಾಸ್ತಿ ನೀವು ಏನಂತಾರೆ ಈ ಟಾಕ್ಸಿಕ್ ಪೀಪಲ್ಗಳು ಇರ್ತಾರಲ್ಲ, ನಿಮ್ಮನ್ನ ಡಿಗ್ರೇಡ್ ಮಾಡ್ತಿರ್ತಾರಲ್ಲ, ಅಂಥವ್ರ ಸಂಘನ ಕಡಿಮೆ ಮಾಡಿ. ಅಂಥವ್ರ ಸಂಘ ಕಡಿಮೆ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಎಮೋಷ್ನಲಿ ಇನ್ನೂ ವೀಕ್ ಆಗ್ತಾ ಇರ್ತೀರಾ. ಮತ್ತೆ ನೀವು ಯಾವುದೇ ಜಡ್ಜ್ಮೆಂಟ್ಗಳಿಗೂ ತಲೆ ಕೆಡಿಸ್ಕೋಬಾರ್ದು. ಪ್ರತಿ ದಿವ್ಸನೂ ಆ ಮೈಂಡ್ನ ಸ್ಟ್ರಾಂಗ್ ಮಾಡ್ತಾ ಇರಬೇಕು, ಮೆಡಿಟೇಷನ್ಗಳನ್ನ ಮಾಡಬೇಕು, ಯಾವ್ದಾದ್ರು ಒಂದು ಪೇಟ್ರಿಯಾಟಿಕ್ ಸಾಂಗ್ಗಳನ್ನ ಕೇಳ್ತಾ ಇರಬೇಕು. ಅವಾಗ ನಿಮ್ಮ ಮೈಂಡು ಸ್ಟ್ರಾಂಗ್ ಆಗುತ್ತೆ, ನೀವು ಎಮೋಷ್ನಲಿ ವೀಕ್ ಆಗೋದನ್ನು ಕಡಿಮೆ ಆಗುತ್ತೆ. ಮತ್ತೆ ಇವಾಗ ಮೊದಲೆಲ್ಲ ಹೆಣ್ಮಕ್ಳು ಅಳೋರು, ಅಳೋದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಗಂಡು ಮಕ್ಳು ಸಣ್ಣ ಸಣ್ಣ ವಿಷಯಕ್ಕೂ ಇವಾಗ ಅಳೋ ಗಂಡು ಮಕ್ಳು ಜಾಸ್ತಿ ಆಗೋಗಿದ್ದಾರೆ. ನಾನು ಕಣ್ಣಾರೆ ನೋಡ್ಬಿಟ್ಟಿದ್ದೀನಿ ಅದನ್ನ. ಯಾಕಪ್ಪ ಅಳ್ತಿದ್ಯಾ, 25-30 ವರ್ಷ ಅಲ್ಲೋಗಳು ಯಾಕೆ ಹಿಂಗೆ ಏನಂತಾರೆ ಚಿಕ್ಕ ಮಕ್ಳ ಥರ ಅಳ್ತೀಯ ಅಂತ ಹೇಳಿದ್ರೆ, ಅಣ್ಣ ನಾನು ಎಮೋಷ್ನಲಿ ಸ್ಟ್ರಾಂಗ್ ಇಲ್ಲ ಅಣ್ಣ ಅಂತ ಹೇಳ್ತಾರೆ. ಹಿಂಗಾದ್ರೆ ಹಿಂಗೆ ಜೀವನ.
ಎಮೋಷ್ನಲಿ ಸ್ಟ್ರಾಂಗ್ ಆಗಿರಬೇಕು. ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಹತ್ಕೊಂಡು ಜೀವನ ಮಾಡ್ಬೋದು. ಈ ರೀತಿ ಮನುಷ್ಯ ಎಸ್ಪೆಷಲಿ ಮೆನ್ನು ವೀಕ್ ಆಗ್ತಾ ಇದ್ದಾನೆ, ಬರ್ತಾ ಬರ್ತಾ ವೀಕ್ ಆಗ್ತಾ ಇದ್ದಾನೆ. ಅವನ ಲೈಫಲ್ಲಿ ಪರ್ಪಸ್ ಇಲ್ಲ, ಬರೀ ಡಿಸ್ಟ್ರಾಕ್ಷನ್ಗಳು, ಫೋನು, ಆ ದುಶ್ಚಟಗಳು, ಬೇಡದಿರೋ ವಿಡಿಯೋಗಳನ್ನ ನೋಡ್ಕೊಂಡು ಲೈಫ್ ವೇಸ್ಟ್ ಮಾಡ್ತಿರೋದು. ಮತ್ತೆ ಯಾವುದೇ ರೀತಿ ಫೇಲಿಯರು, ರಿಜೆಕ್ಷನ್ ಬಂದ್ರೂ ಅವ್ನ ಕೈಲಿ ಸಹಿಸ್ಕೊಳ್ಳೋದಕ್ಕಾಗಲ್ಲ. ನನ್ನ ಕೈಲಿ ಆಗಲ್ಲ, ನಾನು ಸೋತೋಗ್ಬಿಟ್ಟೆ, ನಾನು ಇಂಟರ್ವ್ಯೂ ಅಲ್ಲಿ ಫೇಲ್ ಆಗ್ಬಿಟ್ಟೆ, ಇನ್ನು ನನ್ನ ಜೀವನ ಮಾಡೋದಕ್ಕಾಗಲ್ಲ ಅನ್ನೋ ಮಟ್ಟಿಗೆ ಅವನು ಎಮೋಷ್ನಲಿ ವೀಕ್ ಆಗ್ತಾ ಇದ್ದಾನೆ. ಇವೆಲ್ಲ ಮೇಯ್ನ್ ಮುಖ್ಯ ಕಾರಣ ಏನಂತಾರೆ, ಮನುಷ್ಯ ಎಸ್ಪೆಷಲಿ ಮೆನ್ನು ಗಂಡಸು ವೀಕ್ ಆಗ್ತಿರೋದಕ್ಕೆ. ಎಮೋಷ್ನಲಿ ಸ್ಟ್ರಾಂಗ್ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫು ಸ್ಟ್ರಾಂಗ್ ಆಗೋದು ತುಂಬಾನೇ ಕಷ್ಟ. ಇದು ಫಸ್ಟ್ ನೀವು ಮೈಂಡ್ ತಿಳ್ಕೊಂಡ್ರಿ, ಫಿಸಿಕಲ್ ತಿಳ್ಕೊಂಡ್ರಿ, ಎಮೋಷ್ನಲಿ ತಿಳ್ಕೊಂಡ್ರಿ. ಇನ್ನು ಲಾಸ್ಟ್ ಕೊನೆಯದು ಬಂದ್ಬಿಟ್ಟು ಈ ಮಾಡ್ರನ್ ಡಿಸ್ಟ್ರಾಕ್ಷನ್ಸ್ಗಳು. ಮಾಡ್ರನ್ ಡಿಸ್ಟ್ರಾಕ್ಷನ್ಸ್ಗಳು ಅಂತ ಹೇಳಿದ್ರೆ ಬೇಡದಿರೋ ವಿಡಿಯೋಗಳನ್ನ ನೋಡೋದು, ಮೊಬೈಲ್ ಅಡಿಕ್ಷನ್ಸು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ರೀಲ್ಸ್ಗಳನ್ನ ಉಜ್ಜಿ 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 ಬೆಳ್ನೋವು ಬಂತು ಹೊರ್ತು, ಕಣ್ಣೋವು ಬಂತು ಹೊರ್ತು ನಿಮ್ಮ ಜೀವನದಲ್ಲಿ ₹1 ಇಂಪ್ರೂವ್ಮೆಂಟ್ ಅನ್ನೋಂಥ ಮಾತ್ರ ಏನೂ ಆಗಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ನೀವು ನಿಮ್ಮ ಮೈಂಡನ್ನು RESET ಮಾಡ್ಕೋಬೇಕು. ಫಸ್ಟು ನಿಮ್ಮ ಮೈಂಡನ್ನು RESET ಮಾಡ್ಕೋಬೇಕು ಅಂದರೆ ಇಂಥ ಡಿಸ್ಟ್ರಾಕ್ಷನ್ಸ್ಗಳನ್ನೆಲ್ಲ ಬಿಡಬೇಕು. ಇಂಥ ಡಿಸ್ಟ್ರಾಕ್ಷನ್ಸ್ಗಳನ್ನ ಬಿಟ್ಟಾಗ ಮಾತ್ರ ಏನಂತಾರೆ ನಮ್ಮ ಲೈಫಲ್ಲಿ ಏನಾದ್ರು ಒಂದು ದಾರಿ ಕಾಣಿಸುತ್ತೆ. ಎಸ್ಪೆಷಲಿ ಗೇಮ್ ಆಡೋರುಗಳು ಜಾಸ್ತಿ ಆಗೋಗಿದ್ದಾರೆ. ಏನೋ ಫ್ರೀ ಫೈರ್ ಹುಚ್ಚಿಡ್ದು ಬಿಟ್ಟಿದೆ ಗಂಡು ಮಕ್ಕಳಿಗೆ, ಅದಿಲ್ಲ ಅಂತ ಹೇಳಿದ್ರೆ ಜೀವನನೇ ಇಲ್ಲ ಅನ್ನೋ ಮಟ್ಟಿಗೆ. ಲೇ ಹುಚ್ಚಪ್ಪಂದಿರ, ಗೇಮು ನಿಮಗೆ ಅನ್ನ ಕೊಡಲ್ಲ ಆಯ್ತಾ? ನೀವು ಏನಾದರೂ ಅನ್ನ ಹುಟ್ಟಿಸ್ಕೊಂಡು ಜೀವನ ಮಾಡಬೇಕು ಅಂದ್ರೆ ಗೇಮ್ಗಳನ್ನೆಲ್ಲ ಸೈಡ್ಗೆ ತಿಕ್ಬಿಟ್ಟು ಫಸ್ಟ್ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಕಲೀರಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫ್ ನೀವೇ ಹಾಳು ಮಾಡ್ಕೊಂತೀರಾ. ಗೇಮು ನಿಮ್ಮ ಟೈಮ್ನ ಸಾಯಿಸ್ತಾ ಇದೆ ಆಯ್ತಾ, ನಿಮ್ಮ ಮೈಂಡ್ನ ಸಾಯಿಸ್ತಾ ಇದೆ, ನಿಮ್ಮ ಕಣ್ಣನ್ನ ಸಾಯಿಸ್ತಾ ಇದೆ. ಓವರ್ ಆಲ್ ನಿಮ್ಮ ಜೀವನನೇ ಒಂದು ಥ್ರೆಟ್ಟಲ್ಲಿದೆ. ಗೇಮಿನ ಗೇಮ್ ಆಡಿ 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 ಮೋಜು ಮಸ್ತಿ ಇಳಿದು ಇಳಿದು ಇವತ್ತೇ ನೀವು ಆ ಗೇಮ್ಗಳನ್ನೆಲ್ಲ ಬಿಟ್ಟು, ಎಸ್ಪೆಷಲಿ ಬೇಡದಿರೋ ವಿಡಿಯೋ ಚಟಗಳನ್ನೆಲ್ಲ ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಮೈಂಡನ್ನ RESET ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫನ್ನು ಹಾಳು ಮಾಡ್ಕೊಳ್ಳೋದು ನೀವೇ. ಇನ್ನು ಕೊನೆಯದಾಗಿ ನಿಮಗೆ ಹೇಳ್ತಿರೋದು ಆಯ್ತಾ, ನೀವು ಫಸ್ಟ್ ಆಫ್ ಆಲ್ ಈ ಥಿಯರಿ ಗಿಯರಿ ಎಲ್ಲ ಬಿಟ್ಟು, ಇವಾಗ ನಾನು ಹೇಳಿದೆ ನಿಮಗೆ ಏನು ಇದಕ್ಕೆಲ್ಲ ಮೈನ್ ಸೊಲ್ಯೂಷನ್. ನಿಮ್ಮ ಮೈನ್ ಸೊಲ್ಯೂಷನ್ ಬಂದ್ಬಿಟ್ಟೆ ನಿಮ್ಮ ಮೈಂಡನ್ನ RESET ಮಾಡೋದು. ಇವಾಗ ಏನು ನೀವು ಗಂಡು ಮಕ್ಕಳು ವೀಕ್ ಆಗಿದ್ದೀರಾ, ಇಷ್ಟು ಇದರಲ್ಲೂ ವೀಕ್ ಆಗಿದ್ದೀರಾ, ಮೈಂಡಲ್ಲಿ ವೀಕ್ ಆಗಿದ್ದೀರಾ, physically weak ಆಗಿದ್ದೀರಾ, ಎಮೋಷ್ನಲಿ ವೀಕ್ ಆಗಿದ್ದೀರಾ, ಇಷ್ಟು ವೀಕ್ನ ನಾವು ಸ್ಟ್ರಾಂಗ್ ಮಾಡಬೇಕು ಅಂತ ಹೇಳಿದ್ರೆ ನೀವು 21 ದಿವಸದ mind reset ಪ್ಲ್ಯಾನ್ನ ತಗೊಂಡು ನಿಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು. ಅದು ಅಳವಡಿಸ್ಕೊಂಡಾಗ ಈ ಬೇಡದಿರೋ ದುಶ್ಚಟಗಳನ್ನ ಬಿಡ್ತೀರಾ, ಬೇಡದಿರೋ ವೀಡಿಯೋಗಳನ್ನ ನೋಡೋದು ಬಿಡ್ತೀರಾ, ಬೆಳಗ್ಗೆ ಹೊತ್ತು ಬೇಗ ಏಳ್ತೀರಾ, ನಿಮ್ಮ ಬಾಡಿ ಸ್ಟ್ರಾಂಗ್ ಆಗುತ್ತೆ, ನಿಮ್ಮ ಮೈಂಡ್ ಸ್ಟ್ರಾಂಗ್ ಆಗುತ್ತೆ. 21 ದಿವಸದಲ್ಲಿ ನೀವು ಒಂದು ಯೋಧ ಆಗ್ತೀರಾ. ನನ್ನ ಜೀವನದಲ್ಲಿ ಎಂಥದ್ದೇ ಕಷ್ಟ ಬಂದ್ರೂ ನಾನು ಎದುರಿಸಬಲ್ಲೆ ಅನ್ನೋ ಒಂದು ಆ strong mindset ಬರುತ್ತೆ ಗಂಡು ಮಕ್ಕಳಾಗಿ. ಇದನ್ನ ನೀವು ಮಾಡಲೇಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಹೇಳಿ? ನನ್ನ WhatsApp ಗೆ ಈಗಲೇ ಮೆಸೇಜ್ ಮಾಡಿ, ಬ್ಲೂ ಪ್ರಿಂಟ್ ಇಸ್ಕೊಳ್ಳಿ, ಟಕ್ ಅಂತ ಅಲ್ಲಿ ಸ್ಟಾರ್ಟ್ ಮಾಡಿ, ಟೈಮ್ ಪಾಸ್ ಮಾಡಬೇಡಿ. ಸೀರಿಯಸ್ ಆಗಿರೋರು ಮಾತ್ರ ನನಗೆ ಮೆಸೇಜ್ ಮಾಡಬೇಕು ಆಯ್ತಾ. ಇದಕ್ಕೆ ನಾನು ಫೀಸ್ ಚಾರ್ಜ್ ಮಾಡ್ತೀನಿ.
ಎಷ್ಟು ಹೇಳಿ, ಒಂದು ಪಿಜ್ಜಾ ರೇಟ್ ಅಷ್ಟೇ, ಆಯ್ತಾ? ಇದಕ್ಕೆ ಫೀಸ್ ಚಾರ್ಜ್ ಮಾಡ್ತೀನಿ, ಇದಕ್ಕೆ ನೀವು ಫೀಸ್ ಕಟ್ಬಿಟ್ಟು ನಿಮಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ, ತಗೊಂಡು ಟಕ್ಕಂತ ಹೋಗಿ ಪ್ಲಾನ್ ಸ್ಟಾರ್ಟ್ ಮಾಡಿ, ಟೈಮ್ ವೇಸ್ಟ್ ಮಾಡಬೇಡಿ. ಎಷ್ಟೊಂದು ಜನ ನಂಗೆ ಮೆಸೇಜ್ ಮಾಡಿದ್ರು, ಅಣ್ಣ ನನ್ಗೆ ಆಗ್ತಿಲ್ಲ ಅಣ್ಣ, ಇದು ಮಾಡೋಕ್ಕಾಗ್ತಿಲ್ಲ ಅಣ್ಣ, ಅದು ಮಾಡೋಕ್ಕಾಗ್ತಿಲ್ಲ ಅಂತ. ಏಂತಕ್ಕಂತ ಹೇಳಿದ್ರೆ ನಿನ್ನ ಮೈಂಡ್ ವೀಕು, ನೀನು ಗಂಡಸಾಗೋದಕ್ಕೆ ಲಾಯಕ್ಕಲ್ಲ ಅನ್ನೋದೇ ನನ್ನ ಮೇಯ್ನು ಒಂದು ರೀಸನ್. ಒಬ್ಬ ಗಂಡಸಾಗಬೇಕು ಅಂದ್ರೆ ಮೇಯ್ನ್ ಸ್ಟ್ರಾಂಗ್ ಆಗಿರಬೇಕು, ಎಸ್ಪೆಷಲಿ ಈ ಕಾಲದಲ್ಲಿ. ವಿವೇಕಾನಂದ ಅವರು ಸುಮ್ಮನೆ ಏನಂತಾರೆ, ಗಂಡು ಮಕ್ಕಳಿಗೆ ಅವ್ರು ಇದು ಹೇಳ್ತಿರ್ಲಿಲ್ಲ, ಆಯ್ತಾ? ಅವ್ರು ಹೇಳೋ ಮಾತುಗಳು ಒಂದೊಂದು ನಿಜವಾಗಿರುತ್ತದು. ಈ ಕಾಲದಲ್ಲಿ ಯಾರೋ ಹೇಳ್ಬಿಟ್ರೆ ಟಕ್ ಅಂತ ಅಫೆಂಡ್ ಆಗ್ಬಿಡ್ತಾರೆ, ಅಯ್ಯೋ ಏನೋ ಹೇಳ್ಬಿಟ್ಟ ಅಂತ. ಕಮೆಂಟಲ್ಲಿ ಬಾಯಿ ಬಡ್ಕೊಳ್ಳೋ ಬದಲು ನಿಮ್ಮ ಲೈಫ್ನ ನೀವು ಸರಿ ಮಾಡ್ಕೊಳ್ರಿ ಫಸ್ಟು. ಕಮೆಂಟಲ್ಲಿ ಏನಾದ್ರು ಒಳ್ಳೇದಿತ್ತು ಅಂದ್ರೆ ಮಾತ್ರ ಮಾತಾಡಿ, ಸುಮ್ಮನೆ ಬೇಡದಿರೋ ವಿಷಯ ಎಲ್ಲ ಮಾತಾಡಬಾರ್ದು. ಆ ತಪ್ಪು ಮಾತಾಡ್ಬಿಟ್ರಿ, ಈ ತಪ್ಪು ಮಾತಾಡ್ಬಿಟ್ರಿ ಅಂತ. ನಿಮ್ಮ ಲೈಫನ್ನೇ ನೀವು ನೆಟ್ಟಗೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಫ್ಯಾಮಿಲಿನ ಹೆಂಗ್ ಪ್ರೊಟೆಕ್ಟ್ ಮಾಡ್ತೀರಾ ನೀವು ಹೇಳಿ? ನಿಮ್ಮ ಲೈಫನ್ನೇ ನೀವು ಹೋಗಿ ಕರೆಕ್ಟಾಗಿ ನೀವು ನೋಡ್ಕೊಂಡಿಲ್ಲ, ನಿಮ್ಮ ಫ್ಯಾಮಿಲಿನ ಹೆಂಗ್ ಪ್ರೊಟೆಕ್ಟ್ ಮಾಡ್ತೀರಾ? ಅದು ಪ್ರೊಟೆಕ್ಟ್ ಮಾಡಬೇಕು ಅಂದ್ರೆ ಫಸ್ಟ್ ನಿಮ್ಮ ಮೈಂಡ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ, ನಿಮ್ಮ ಲೈಫನ್ನು ಸರಿ ಮಾಡ್ಕೊಳ್ಳಿ. ಅವಾಗ ಮಾತ್ರ ಒಬ್ಬ ಗಂಡಸಾಗಿ ಗಂಡು ಮಗುವಾಗಿ, ಆಯ್ತಾ, ನಮ್ಮ ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವಿಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಏನಂತಾರೆ, ಎಷ್ಟೊಂದು ಜನ ಇನ್ಸ್ಟಾಗ್ರಾಮಲ್ಲಿ ನಾನು ಫಾಲೋ ಮಾಡ್ತಿಲ್ಲ, ಅಲ್ಲೋಗಿ Rajesh khode ಅಂತ ಒಂದೊಂದು ಅಕೌಂಟ್ ಇದೆ, ಅಲ್ಲೋಗಿ ಫಾಲೋ ಮಾಡಿ. ಅಲ್ಲಿ ನಾನು ಬರೀ ಕ್ರಿಂಜ್ ಕಂಟೆಂಟ್ ಕೊಡಲ್ಲ, ನನ್ನ ಕಂಟೆಂಟ್ ಏನಿದ್ರು ಬರೀ motivational, ಹೆಲ್ತ್, ಫಿಟ್ನೆಸ್ಸು. ಇದೇ ರೀತಿ ರಿಯಾಲಿಟಿ ರಿಯಲ್ ವಿಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾರೆ. Thank you so much.